ಏನು?
ಅದ್ರಲ್ಲಿ ಹೀಟ್ ಮಾಡ್ತೀವಿ ಅಂತ ನೀವು ತೋರಿಸ್ತಾ ಇರೋದಾ, ಇಲ್ಲ ಅವರು
ಮಟನ್ನ?
ಸ್ಟೋನ್ ಏಜ್ ಅವಾಗ ಅವ್ರು ಹೆಂಗೆ ಎಲ್ಲ ಮಾಡ್ತಿದ್ರು ಆ ಥರ.
ಫುಡ್ ಮಾಡ್ಕೋತಾ ಇದ್ರು. ಓಯ್, ಅದು ಮೀಟ್ ಕಣೋ ಮೇಲ್ಗಡೆ.
ಮಟನ್ ಕಣದು.
ಅದ್ರಲ್ಲಿ ಹಿಂಗೆ ಸುಟ್ಕೊಂಡು ತಿಂತಾ ಇದ್ರು ಅವರು.
ಕೆಂಡ ಅದು ನಿಜವಾದ.
ಇಲ್ಲ ಇಲ್ಲ,
ಅಲ್ಲ, ಲೈಟಿಂಗ್ಸ್ ಕೆಳಗಡೆ.
ಚೆನ್ನಾಗಿ.
ಕಿಶನ್, ಮಟನ್ ಬಿರಿಯಾನಿ ತಿಂತೀಯಾ?
ಸಿ
ಛೀ.
ಟಚ್ ಮಾಡ್ಬಾರ್ದು.
ಸ್ಟೋನ್ ಏಜ್ ಅಂದರೆ ನಿಮ್ಮ ಕಡೆಯವ್ರವರು.
ಏಯ್, ಓ ಮೈ ಗಾಡ್. ಈಗ ಇದು ಆಟೋಗೆ ಯೂಸ್ ಮಾಡ್ತಾರೆ ತಾನೆ ಇವೆಲ್ಲ?
ಅವಾಗ ಮಾಡ್ತಿದ್ರು. ಇಲ್ಲಿದೆ ಗ್ರಾಮಫೋನ್ ಫೋನ್ಸ್ ನೋಡು.
ಹಾ.
ಅವಾಗೆಲ್ಲ ಈ ಥರ ಇತ್ತು.
ಅದು ಇನ್ನೊಂದು.
ಹಿಂಗೆ ಮಾಡ್ಬಿಟ್ಟು ಹಿಂಗೆ ಕಿವಿಲಿ ಇಟ್ಕೊಂಡು ಮಾತಾಡೋದು.
ಇದು.
ವೀಲ್.
ಇದು ಇನ್ಸ್ಟ್ರೂಮೆಂಟ್ ಮಾಡಕ್ಕೆ.
ಯಾವುದು?
ಇದು.
ಪುಂಗಿ.
ಇಲ್ಲಿ ಕೆಳಗೆ.
ಅಲ್ಲಿ ಬರ್ದವ್ರಲ್ಲ ಹೆಸರು, ಬ್ಯಾಕ್ ಪೈಪರ್.
ಅದಲ್ಲ. ಬ್ಯಾಕ್ ಇದು ಫ್ಲೂಟ್. ಅದು ಅದ ಹೆಸರೇನು ಅದು?
ಇಲ್ಲ.
ಪುಂಗಿ.
ಅಲ್ಲಿ ಬರ್ದಿಲ್ಲ ಅವರು.
ಪುಂಗಿ ಅದು.
ಇದು ಹಳೆ ಕಾಲ.
ಅದು ಏನ್ ಹೇಳ್ತಾರೆ, ಹಳೆ ಕಾಲ ಅಂದ್ರೆ ಗ್ರಾಮೋಫೋನ್.
Gramophone.
Indian village.
Villagers.
ತುಮಟೆ ಆಗ ಮುರಿದೋಗಿರೋದು ಅನ್ಸುತ್ತೆ.
Hi villagers.
ನಮ್ಮನೆ ಪಕ್ಕ
ಇದು ಈಗಲೂ ಇದೆ ಇದು.
ಹಂಗೆ ನೋಡಕ್ಕೆ ಹಂಗೆ ಅಣ್ಣ ತಮ್ಮಂದಿರ್ತಾರನೇ ಅವರೇ.
ಹಂಗೆ ಕಾಣಿಸ್ತಾರಲ್ಲ ಅವರು.
ಮುಖೇಶ್ ಮಹೇಶ್ ತರನೇ ಕಾಣಿಸ್ತಾರೆ.
ಅಯ್ಯ, ಕೇಳಿಸ್ತೈತೆ ನೋಡಿ. ಇದು ಯಾರು ಕೇಳಿಸ್ಕೊಳ್ಳೋದು?
Street charmers.
ಇಲ್ಲಿ.
ಯಾರು ಇವರು? ಏಯ್ ಪುಂಗಿ.
ಅದೇ ಅಲ್ಲಿ ಸ್ನೇಕನು.
ಏ, ಬರ್ಲಿ ಬರ್ಲಿ. ಬಾ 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 ಪುಸ್.
Street performers.
ಪಿರಂಗಿ ಅಂತಾರೆ ಅಲ್ಲಿ ಬರ್ದವ್ರು.
ಅದಕ್ಕ ಪುಂಗಿ ಕಣೋ.
ಹಿಂಗಿನ.
ಏಯ್.
ಹ್ಮ್.